ಶ್ರೀದಃ ಶ್ರೀಶಃ ಶ್ರೀನಿವಾಸಃ ಶ್ರೀನಿಧಿಃ ಶ್ರೀವಿಭಾವನಃ ಶ್ರೀಧರಃ ಶ್ರೀಕರಃ ಶ್ರೇಯಃ ಶ್ರೀಮಾನ್ ಲೋಕತ್ರಯಾಶ್ರಯಃ. ಜೀವನದಲ್ಲಿ ಬಹಳ ಕಷ್ಟ ಬರುತ್ತೆ. ಯಾವುದರಿಂದ ಅಂದರೆ ಹಣ ಇಲ್ಲದೆ ಬಹಳ ಕಷ್ಟ ಬಂದ್ಬಿಡುತ್ತೆ. ಸಂಪತ್ತು ಬೇಕು. ಯಾವ ಸಂಪತ್ತಿಲ್ಲ ಅಂದರೂ ಕನಿಷ್ಠ ಪಕ್ಷ ಜನಸಂಪತ್ತಾದರೂ ಬೇಕಾಗುತ್ತೆ. ನಮ್ಮ ದಿಕ್ಕಿಗೆ ಯಾರೂ ಇಲ್ಲ ಅಂತ ಆಗಿಬಿಟ್ರೆ ಅದರಿಂದ ಆಗುವಂಥ ದುಃಖ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಹಣ ಸಂಪತ್ತಿಗಿಂತ ಆರೋಗ್ಯ ಸಂಪತ್ತು ಮುಖ್ಯ. ಆರೋಗ್ಯ ಸಂಪತ್ತಿಗಿಂತಲೂ ಕೂಡ ಜನಸಂಪತ್ತು ಬಹಳ ಮುಖ್ಯ ಆಗಿಬಿಡುತ್ತೆ ಅನೇಕ ಸಂದರ್ಭಗಳಲ್ಲಿ. ನೀವು ಜನಸಂಪತ್ತು ಅಂತಂದರೆ ಯಾರ್ಯಾರೋ ಜನಸಂಪತ್ತು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆದ್ದರಿಂದ ನಿಮಗೆ ಮತ್ತಷ್ಟು ನೀವು ದೊಡ್ಡ ಪ್ರಪಾತದಲ್ಲಿ ನೀವು ಬಿದ್ದು ಹೋಗಿಬಿಡ್ತೀರಿ. ಆದ್ದರಿಂದ ಜನಸಂಪತ್ತು ಅಂತಂದರೆ ಅದು ಸಜ್ಜನರ ಸಂಪತ್ತು ಅಂತ ಭಾಗವತ ಆಮೂಲಾಗ್ರವಾಗಿ ಹೇಳ್ತಾ ಹೋಗುತ್ತೆ. ಜೀವನದಲ್ಲಿ ನಿಮಗೇನಾದರೂ ಒಳ್ಳೆಯದಾಗಬೇಕು ಅನ್ನುವಂಥ ನೀವು ಅಪೇಕ್ಷೆ ಪಟ್ಟರೆ, ನೀವು ಶ್ರೀಮಂತಿಕೆ ಕಡೆ ಹೋಗಬೇಕು ಅನ್ನುವಂತಹ ಹೆಬ್ಬಯಕೆಯನ್ನು ನೀವು ಹೊಂದಿದ್ದರೆ, ದಾರಿದ್ರ್ಯಾದಿಗಳಿಂದ ಹೊರಗೆ ಬರಬೇಕು ಅನ್ನುವಂತಹ ಅಪೇಕ್ಷೆ ನಿಮಗಿದ್ದರೆ, ಅಥವಾ ನಿಮಗೆ ಮದುವೆ ಆಗಬೇಕು, ಮಕ್ಕಳಾಗಬೇಕು, ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಶ್ರೇಯಸ್ಸಾಗಬೇಕು ಅನ್ನುವಂಥ ಅಪೇಕ್ಷೆ ಇದ್ದರೆ, ಮೊಟ್ಟ ಮೊದಲು ನೀವು ಮಾಡಬೇಕಾದದ್ದು ಸಜ್ಜನರ ಸಹವಾಸ, ಸತ್ಸಂಗ. ಪರಲೋಕ ಬಿಡಿ, ಮೋಕ್ಷಕ್ಕೋಸ್ಕರ ಮಾಡಿ ಅಂದರೆ ಯಾರೂ ಮಾಡಲ್ಲ ಇವತ್ತಿನ ದಿವಸ. ಅದಕ್ಕೆ ನಾವು ಲೌಕಿಕ ಸುಖಗಳನ್ನ ಇಟ್ಕೊಂಡೇ ನಾವು ಮಾತಾಡಬೇಕಾಗುತ್ತೆ. ಅದರಿಂದ ನೀವು ಲೌಕಿಕವಾದ ಯಾವುದೇ ಪ್ರಯೋಜನಗಳನ್ನ ಇಟ್ಕೊಳ್ಳಿ, ಮೊಟ್ಟ ಮೊದಲು ಸಜ್ಜನರ ಸಹವಾಸವನ್ನು ಮಾಡಿ. ಸಜ್ಜನರು ಅಂದರೆ ಪ್ರಾಮಾಣಿಕರು, ಒಳಗೊಂದು ಹೊರಗೊಂದು ಹೇಳ್ದೇ ಇರೋರು, ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದನ್ನೇ ಬಯಸೋರು, ಲೋಭ, ಮಾತ್ಸರ್ಯ, ಹೊಟ್ಟೆ ಕಿಚ್ಚು ಇವೆಲ್ಲ ಇಲ್ಲದೇ ಇರೋರು, ಸಿಟ್ಟು ಮಾಡ್ದೇ ಇರೋರು, ನಿಮ್ಮ ಮೇಲೆ ಅಸೂಯೆ ಮಾಡ್ದೇ ಅವರು ಸಜ್ಜನರು. ಆಯಿತಾ? ಇಂತಹವರ ಸಹವಾಸವನ್ನು ಮಾಡಿ ಅಂತಲೇ ಶಾಸ್ತ್ರ ಭಾಗವತ ಹೇಳ್ತಾ ಹೋಗುತ್ತೆ. ಅದು ಸತ್ಯವೂ ಕೂಡ. ನಾವು ಒಂದು ವೇಳೆ ಶ್ರೀಮಂತಿಕೆ ಬೇಕು ಅನ್ನುವಂತಹ ಅಪೇಕ್ಷೆಯಲ್ಲಿ ಯಾರೋ ಹೊಟ್ಟೆ ಕಿಚ್ಚಿರುವ ಸಹವಾಸ, ಶ್ರೀಮಂತನ ಸಹವಾಸನ ಮಾಡಿದ್ರೆ ಅವನು ನಮ್ಮನ್ನು ಮಟ್ಟ ಹಾಕಿ ಬಿಡ್ತಾನೆ. ಅಥವಾ ನಮಗೇನಾದರೂ ಒಳ್ಳೆಯದಾಗಬೇಕು ಅಂತಿದ್ದರೆ ಕಾಲೆಳಿತಾನೆ, ಅದಕ್ಕೆ ತೊಂದರೆ ಮಾಡ್ತಾನೆ, ನಮ್ಮ ಹೆಸರೇ ಇಲ್ದೇ ಇರೋಂಗೆ ಮಾಡಿ ಹಾಕಿ ಬಿಡ್ತಾನೆ. ಆದ್ದರಿಂದ ಅಂಥವ್ರ ಸಹವಾಸವನ್ನೇ ಮಾಡಬಾರ್ದು. ನಾವು ನಿಮಗೆ ಗೊತ್ತಿರ್ಬೋದು, ಶ್ರೀಮಂತರು ಶ್ರೀಮಂತರ ಸಹವಾಸವನ್ನು ಮಾಡಬೇಕು ಅಂತ ಅನೇಕರು ಹೇಳ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಆದರೆ ಶ್ರೀಮಂತರು ಯಾರು ಶ್ರೀಮಂತರಾಗಬೇಕು ಅನ್ನೋ ಒಂದು ಅಪೇಕ್ಷೆ ಇರುತ್ತೆ, ಅವರು ಎಲ್ಲ ಶ್ರೀಮಂತರ ಸಹವಾಸನ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಆ ಶ್ರೀಮಂತರೆಲ್ಲರೂ ಕೂಡ ಒಳ್ಳೆಯವರಾಗಿರೋದಿಲ್ಲ. ಅವರಲ್ಲಿ ಹೊಟ್ಟೆ ಕಿಚ್ಚು, ಅಸೂಯೆ ಇರೋರು, ನಿಮಗೆ ತೊಂದರೆ ಮಾಡೋರು, ಭಾರಿ ಇನ್ಫ್ಲುಯೆನ್ಸ್ ಇರೋರು ತುಂಬ ಜನ ಇರ್ತಾರೆ. ಅಂಥವ್ರಿಗೆ ನಿಮ್ಮ ಹೆಸರನ್ನೇ ಹೇಳಲಿಕ್ಕೆ ಹೋಗಬೇಡಿ, ಅಂಥವರಿಂದ ದೂರ ಇದ್ದುಬಿಡಿ. ಯಾರು ಒಳ್ಳೆಯ ಶ್ರೀಮಂತರು ಇರ್ತಾರೋ ಅಂಥವರ ಸಹವಾಸವನ್ನು ಮಾಡಿ. ಆದ್ದರಿಂದ ಇಂತಹ ಒಂದು ಸತ್ಸಹವಾಸ, ಸತ್ಸಂಗಕ್ಕೋಸ್ಕರ ನಾವು ಒಂದು ಒಳ್ಳೆಯ ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಸಣ್ಣ ಪುಟ್ಟ ಯೋಜನೆ ಅಲ್ಲ, ತುಂಬ ದೊಡ್ಡ ಯೋಜನೆ. ಒಂದು ವರ್ಷದ ಅವಿರತವಾದ ನಡುಗೆ, ಅವಿರತವಾದ ಯಾನ, ಅವಿರತವಾದ ಪ್ರಯಾಣ. ಎಲ್ಲಿಂದ ಎಲ್ಲಿಗೋ ಕರ್ಕೊಂಡು ಹೋಗ್ತೀವಿ ಅಂತ ಅಂದ್ಕೊಳ್ಬೇಡಿ, ಎಲ್ಲಿಂದಲೂ ಎಲ್ಲಿಗೆ ಕರ್ಕೊಂಡು ಹೋಗಲ್ಲ. ಕುಳಿತಲ್ಲೇ ನಿಮ್ಮ ಮನೆಯಲ್ಲೇ ಅನೇಕ ಸಜ್ಜನರ ಸಹವಾಸದೊಂದಿಗೆ ಒಂದು ಸತ್ಕಾರ್ಯವನ್ನು ಮಾಡುವಂತಹ ಒಂದು ಪಾಠಶಾಲೆಯ ಒಂದು ಕಾರ್ಯಕ್ರಮ, ಒಂದು ಸ್ಕೂಲ್ ಥರ. ಅಂದರೆ ಸ್ಕೂಲಲ್ಲಿ ನಾವು ಹೇಗೆ ರೆಗ್ಯುಲರಾಗಿ ನಾವು ಇಷ್ಟು ಓದಬೇಕು ಅಂತ ಅಂದ್ಕೊಳ್ತೀವಲ್ಲ ಕಮಿಟ್ಮೆಂಟಲ್ಲಿ, ಹಾಗೆ ಇದು ಸಾಧನೆಯ ಒಂದು ಸ್ಕೂಲು. ಸಾಧನೆ ಮಾಡುವುದರ ಕಡೆ ಗಮನ. ಆದರೆ ನಮ್ಮ ಲೌಕಿಕವಾದ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಿಕೊಳ್ಳೋದು ಮುಖ್ಯ ಉದ್ದೇಶ. ಈ ಒಂದು ಸದ್ವಿದ್ಯೆ, ಸರ್ವರಿಗೂ ಸುಲಭದಲ್ಲಿ ಸದ್ವಿದ್ಯೆ, ಅಥವಾ 360 ದಿವಸಗಳ ಕಾಲ ಅಖಂಡವಾದ ಕನಕಾಭಿಷೇಕ ಸೇವೆ, 360 ದಿವಸಗಳ ಕಾಲ ಅಖಂಡವಾದ ಸಹಸ್ರನಾಮಾರ್ಚನೆ, ಹೀಗೆ ಅನೇಕ ಟೈಟಲ್ಗಳಲ್ಲಿ ಈ ಯೋಜನೆ ಪ್ರಾರಂಭ ಆಗ್ತಾ ಇದೆ. ಅಂದರೆ ಅರ್ಥಾತ್ ನಾವು 360 ದಿವಸಗಳ ಕಾಲ ಅನೇಕ ವಿಧವಾದ ಒಂದು ಸಾಧನೆಯಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಯೋಜನೆ ಮಾಡಿದ್ದೇವೆ. ಇಲ್ಲಿ ಎಲ್ಲ ಅನೇಕ ಸಜ್ಜನರ ಸಹವಾಸವೂ ಕೂಡ ಇದರಲ್ಲಿ ಉಂಟಾಗುತ್ತೆ. ಮುಖ್ಯವಾಗಿ ನಮಗೆ ಎಷ್ಟೋ ವಿಷಯಗಳು ತಿಳಿದಿರಲ್ಲ. ನಾವು ಏನು ಮಾಡ್ತೀವಿ, ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಸೇವೆಯನ್ನು ಸಲ್ಲಿಸ್ತೀವಿ, ಕೆಲಸ ಆಗಲ್ಲ ಅಂತ ಬೇಜಾರು ಮಾಡ್ಕೊಂಡು ಬರ್ತೀವಿ. ಅಲ್ಲಿ ಅನೇಕ ಬಾರಿ ನಮಗೆ ನಾಲೆಡ್ಜ್ ಪ್ರಾಬ್ಲಮ್ ಕೂಡ ಇರುತ್ತೆ. ಯಾವ ಥರ ನಾವು ಶರಣಾಗತರಾಗಬೇಕು, ಯಾವ ಥರ ಅನುಸಂಧಾನ ಮಾಡಬೇಕು, ಅದೆಲ್ಲ ಗೊತ್ತಿರಲ್ಲ. ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ಮುಖ್ಯವಾಗಿ ಸಾರ್ಥಕ ಬರೋದೇ ಅನುಸಂಧಾನದಲ್ಲಿ, ಉಳಿದಿದ್ದೆಲ್ಲವೂ ಪ್ರಾಣಿಗಳಲ್ಲಿದೆ. ನಾವು ಯಾದೃಶಿ ಭಾವನಾ ತತ್ರ ಸಿದ್ಧಿರ್ಭವತಿ ತಾದೃಶಿ ಅಂತ ಭಾವನೆ ಬಹಳ ಮುಖ್ಯ ಆಗುತ್ತೆ. ಅದನ್ನೆಲ್ಲ ತಿಳಿಸುವಂತಹ ಒಂದು ಕೆಲಸಕ್ಕೆ ಒಂದು ವರ್ಷ ಟೈಮ್ ಬೇಕು. ಮತ್ತು 360 ದಿವಸಗಳಲ್ಲೂ ಕೂಡ ಒಂದೊಂದು ವಿಶೇಷತೆ ಇರುತ್ತೆ, ದಿನಕ್ಕೊಂದು ವಿಶೇಷತೆ ಇರುತ್ತೆ. ಅದನ್ನೆಲ್ಲವನ್ನು ಕೂಡ ನಾವು ಅಳವಡಿಸ್ಕೊಳ್ಬೇಕಾಗುತ್ತೆ. ಹೀಗೆ ಈ ಮಾರ್ಗದಲ್ಲಿ ನಾವು ಸಾಗದಾಗ ನಮ್ಮ ಜೀವನದಲ್ಲಿ ನಾವೆಲ್ಲ ದುಃಖದ ಪ್ರಪಂಚದಿಂದ ಹೊರಗೆ ಬಂದುಬಿಡ್ತೀವಿ. ನಮಗೆ ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಾವು ದೇವರು ಬೇಕು ನಮಗೆ ಅಂತ ಹೊರಟಾಗ ಈ ಲೌಕಿಕ ಸುಖಗಳೆಲ್ಲ ಬೇಡ ಅಂದರೂ ಕೂಡ ಬಂದುಬಿಡುತ್ತೆ ನಮಗೆ. ಅದನ್ನೆಲ್ಲ ಹೇಗೆ ನಾವು ಪಡೆದುಕೊಳ್ಳೋದು, ಅದಕ್ಕಿರುವಂತಹ ಒಂದು ಉಪಾಯಗಳೇನು, ನಾವು ಹೇಗೆ ಸಂತೋಷವನ್ನು ಅನುಭವಿಸಬೇಕು, ನಮ್ಮ ಇಷ್ಟಾರ್ಥಗಳನ್ನು ಪಡೆದುಕೊಳ್ಳುವುದಾದರೂ ಕೂಡ ಹೇಗೆ, ಈ ಎಲ್ಲ ಉದ್ದೇಶದಿಂದ ಈ ಒಂದು 360 ದಿವಸಗಳ ಕಾಲ ಒಂದು ಪ್ರಯಾಣ. ಇದು ಜ್ಞಾನದ ಪ್ರಯಾಣ. ಇದು ಬಸ್ಸು ಟ್ರೈನಲ್ಲಿ ಹೋಗೋ ಪ್ರಯಾಣ ಅಲ್ಲ, ಇದೊಂದು ಜ್ಞಾನದ ದೋಣಿಯಲ್ಲಿ ಕುಳಿತು ಸಾಗುವಂತಹ ಒಂದು ಪ್ರಯಾಣ. ಅದಕ್ಕೆ ನೀವು ಇದಕ್ಕೆ ಸೇರಿಕೊಳ್ಳಿ. ತುಂಬ ದುಬಾರಿ ವೆಚ್ಚ ಎಲ್ಲ ಇಟ್ಟಿಲ್ಲ. ದಿವಸಕ್ಕೆ 10 ಬಗೆಯ ಕಾರ್ಯಕ್ರಮಗಳಿದ್ದರೂ ಕೂಡ, ಅಂದರೆ ನಿಮ್ಮ ಹೆಸರಿನಲ್ಲಿ ಸಹಸ್ರನಾಮಾರ್ಚನೆ ನಡೆಯುತ್ತೆ, ಕನಕಾಭಿಷೇಕ ನಡೆಯುತ್ತೆ, ಆಮೇಲೆ ವಿದ್ಯಾ ಪ್ರದಾನಗಳು ನಡೆಯುತ್ತೆ, ಧ್ಯಾನಾದಿಗಳು ನಡೆಯುತ್ತೆ, ತೀರ್ಥಕ್ಷೇತ್ರ ಯಾತ್ರೆ ನಡೆಯುತ್ತೆ, ಆಯಾ ದಿವಸದ ವಿಶೇಷತೆಗಳು ನಡೆಯುತ್ತೆ, ಇಷ್ಟೆಲ್ಲ ನಡೆಯುತ್ತೆ.
ಅದಕ್ಕೆಲ್ಲ ಸೇರಿ ನಾವು ಒಂದು ದಿವಸಕ್ಕೆ 32 ರೂಗಳು ಇಷ್ಟನ್ನು ಮಾತ್ರ ಇಟ್ಟಿರುವಂಥದ್ದು, ಒಂದು ತಿಂಗಳಿಗೆ 1000 ರೂಗಳು, ಹೀಗೆ ಒಂದು ಯೋಜನೆಯನ್ನು ಮಾಡಲಾಗಿದೆ. ಅದಕ್ಕೆ ನೀವು ಸೇರಿಕೊಳ್ಳಿ. ಸೇರಿಕೊಂಡ್ರೆ ನಿಮಗೆ ಖಂಡಿತ ಎಲ್ಲ ರೀತಿಯಲ್ಲೂ ಕೂಡ ಶ್ರೇಯಸ್ಸಾಗುತ್ತೆ ಹಾಗೂ ನಿಮಗೆ ಅನೇಕ ವಿಧವಾದ ವಿಚಾರಗಳು ತಿಳಿಯುತ್ತೆ ಮತ್ತು ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಎಲ್ಲಿಯ ತನಕ ನಿಮ್ಮ ಇಷ್ಟಾರ್ಥ ನೆರವೇರುತ್ತೋ ಅಲ್ಲಿಯ ತನಕವೂ ಕೂಡ ನಾವು ನಿಮ್ಮ ಜೊತೆಗೆ ನಾವು ಇರ್ತೀವಿ. ಅದಕ್ಕೋಸ್ಕರ ನೀವು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.